ಒಂಬತ್ತನೇ ಪ್ರಶ್ನೆ, ಕೊರತೆಯ ಆಯವ್ಯಯ ಎಂದರೇನು? ಕೊರತೆ ಅಂತಂದ್ರೆ ಏನು ಮಕ್ಕಳೇ? ಒಂದು ಕೊರತೆ ಅಂದ್ರೆ ವೆಚ್ಚ ಯಾವಾಗ ಹೆಚ್ಚಾಗತ್ತೋ ನಿಮ್ಗೆ ಹಣದ ಕೊರತೆ ಆಗುತ್ತೆ. ಇದನ್ನ ಸರಿಯಾಗಿ ನೆನ್ಪಿಟ್ಕೊಂಡ್ರೆ ಕೊರತೆ ಆಯವ್ಯಯ ಅಂದ್ರೆ ಏನು ಅನ್ನೋದು ನಿಮ್ಗೆ ಈಸಿಯಾಗಿ ನೆನ್ಪಿಟ್ಕೋಬಹುದು ಅಲ್ವಾ? ಸೊ ಅಲ್ಲಿ ಕನ್ಫ್ಯೂಸ್ ಆಗುವಂಥದ್ದೇನು ಇಲ್ಲ. ಕೊರತೆ ಅಂತಂದ್ರೆ ಏನು? ನನಗೆ ಹಣದ ಕೊರತೆ ಆಗಿದೆ. ಓಕೆ, ಯಾವಾಗ ಕೊರತೆ ಆಗತ್ತೆ? ವೆಚ್ಚ ನಿಮ್ದು ಜಾಸ್ತಿ ಆಗಿ ನಿಮ್ಗೆ ಬರ್ತಾ ಇರುವಂತಹ ಆದಾಯ ಕಡಿಮೆ ಇದ್ರೆ ನಿಮ್ಗೆ ಹಣದ ಕೊರತೆ ಆಗುತ್ತೆ ಅಲ್ವಾ? ಅದೇ ರೀತಿ ಆಯವ್ಯಯದಲ್ಲೂ ಹಾಗೇನೆ. ಆಯವ್ಯಯ ಪತ್ರದಲ್ಲಿ ಸರ್ಕಾರದ ಆದಾಯಕ್ಕಿಂತ ಸರ್ಕಾರದ ವೆಚ್ಚವು ಹೆಚ್ಚಾಗಿದ್ದರೆ ಅದನ್ನು ಕೊರತೆಯ ಆಯವ್ಯಯ ಎನ್ನುವರು. ಓಕೆ, ಕೊರತೆಯ ಆಯವ್ಯಯ ಅಂದ್ರೇನು? ಆಯವ್ಯಯ ಪತ್ರದಲ್ಲಿ ಬಜೆಟ್ನಲ್ಲಿ ಆದಾಯಕ್ಕಿಂತ ವೆಚ್ಚ ಹೆಚ್ಚಾಗಿದ್ರೆ ಅದು ಕೊರತೆಯ ಆಯವ್ಯಯ ಎನ್ಸಿಕೊಳ್ಳುತ್ತೆ.